ಬೆಳಗಿನ ಜಾವ 4 ಗಂಟೆ ಗುರು. ಇವಾಗ ಧಾರವಾಡಕ್ಕೆ ಹೊಂಟಿದ್ದೀನಿ. ಧಾರವಾಡದಿಂದ ಹುಬ್ಳಿ, ಹುಬ್ಳಿಯಲ್ಲಿ ಕಬ್ಬೂರು RTO ಆಫೀಸ್ಗೆ ಹೋಗಿ ನಮ್ಮ ರೈಡರ್ ರಾಣಿಯ RC book ತರಬೇಕಿದೆ. ಯಾಕಂದರೆ ಪೊಲೀಸರವರು ಸಿಕ್ಕಾಪಟ್ಟೆ ಅಂತ ಹಿಡಿತಾವ್ರೆ. ಬನ್ನಿ, ಅದು ಚಳಿ ಆಗ್ತಾ ಇದೆ, ಹಾಗೆ ಒಂದು ಚಹಾ ಕುಡ್ಕೊಂಡು ಹೋಗುವ.
ಬರ್ತೇನೆ ಬ್ರದರ್, ಬರ್ತೇನೆ ಬ್ರದರ್ ಅಂದೆ ಬ್ರದರ್. ಹಾಂ ಅಣ್ಣ, ಹೌದಣ್ಣ. ಅಂದ್ರೆ ಚಾನಲ್ ಐತಣ್ಣ? ಹೌದಣ್ಣ. ಬದುಕಿನ ಪಯಣ. ವಾ ದೇವ್ರೆ, ಮಳೆ ಅಂತೂ ಸಾಕಾಗಿ ಸಾಕಾಗಿ ಹೋಗೈತಿ. ಪೆಟ್ರೋಲ್ ಹಾಕಿಸ್ಕೊಂಡು ಒಂದು ಡೇಯಿಂದ ಹಂಗೆ ಇವಾಗ ಟ್ರಾವೆಲ್ ಮಾಡಿ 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 ಸುಸ್ತಾಗಿ ಹೋಗೈತೆ. ಬರ್ರಿ ಸರ್. ಎಲ್ಲಿಗೆ ಸರ್? ಏ ಇಲ್ಲ ಸರ್, ಇಲ್ಲ, RTO office ಹೊಂಟಿದ್ದಾರೆ. ಏನ್ ಕೆಲಸ ಮಾಡ್ತೀರಾ ಸರ್? ಓ, ಸೆಕ್ಯೂರಿಟಿ ಕೆಲಸ ಮಾಡ್ತೀರಾ? ಹಾಂ, ಓಕೆ ಓಕೆ. ಇಲ್ಲೇ ಹೇಳ್ಕೊತಾರ ಸರ್?
Okay sir. ಪಾ ಗುರುವೇ, ಏನ್ ಗುರು ಮಳೆ ಸಾಕ್ ಸಾಕ ಹೋಗೈತೆ, ಹಂಗೆ ಬಂದೇ ಬರ್ತೈತೆ ಬಿಡ್ಲಾರ್ದೆ. ಯಾರು ಹೇಳದಪ್ಪ ಇವನು? ಬರಪ್ಪ, ಬಾ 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 ಬಾ, ನಾನು ಸ್ವಲ್ಪ ರಾಂಗ್ ರೂಟದಲ್ಲಿ ಬಾ. Sorry sorry guys, sorry guys, sorry sorry sorry, wrong ರೂಟಲ್ಲಿ ಬರ್ತಾ ಇದ್ದೀನಿ ಅಣ್ಣ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ ಅಣ್ಣ, ಈ ಕಡೆ ಬಾ ಅಣ್ಣ, ಈ ಕಡೆ. ಹೌದಾ, ಸರಿ ಸರಿ ಆಯ್ತು ಅಣ್ಣ. ಇದು RT office ಎಲ್ಲಿ ಹೋಗ್ಬೇಕಣ್ಣ? ಮುಂದ್ಗಡೆ ಅಣ್ಣ?
ಆ ಲಾರಿ ಅಂತೋಳ್ರಿ, ಆ ಲಾರಿ ದಾಟೋಗ್ರಿ.
ಹಾಂ ಅಣ್ಣ, ಹೌದು ಹೌದು, ಓಕೆ ಅಣ್ಣ,
ಕಬ್ಬಿ ಅಂಗಡಿ ನೋಡ್ರಿ ಅಲ್ಲಿ, ಕಬ್ಬಿ ಅಂಗಡಿ. ದೊಡ್ಡ.
ಓಕೆ. ಬಾ ಗುರುವೆ, ರಾಂಗ್ ರೂಟಲ್ಲಿ ಇದ್ದೀನಿ. ಹಾದಿ ಕೇಳಿ ಕೇಳಿ ಸಾಕಾಯ್ತು. ಹೊಸಬ ಹುಬ್ಳಿಗೆ ಹಳಬ, ಬಟ್ RT office ಹೊಸದಾಗಿ ನಮಗೆ ಕನ್ಫ್ಯೂಸ್ ಇಡಿಸ್ತಾ ಐತೆ. ಅದು ಪೊಲೀಸರ ಕೈಯಲ್ಲಿ ಸಿಕ್ಬಿಟ್ರೆ ಮುಗ್ದೇ ಹೋಯ್ತು. ಹಾಕಪ್ಪ ಫೈನು, ರಾಂಗ್ ರೂಟಲ್ಲಿ ಬಂದೆ ಅಂತವ್ರು. ಪಾಪ ಸರು ಹಂಗೆ ಕೂತವ್ರೆ. ನಾನು ಬಂದೆ. ಬರ್ರೇ ಗುರು, ಇದನ್ನ ಕ್ಯಾಮ್ರಾನ ಹ್ಯಾಂಡಲ್ ಮಾಡ್ಬೇಕಂದ್ರೆ ಸಾಕ್ ಸಾಕ ಹೋಗತ್ತ. ಅಂತೂ ರೀಚ್ ಸಾರಿ ಆಯ್ತು.
ಅಣ್ಣ,
ಇಲ್ಲಿ ಕೊಡ್ರಿ.
ಖಾಲಿ ಸರ್ಟಿಫಿಕೇಟ್ ಮಾರ್ಕಸ್ ಕಾರ್ಡ್ ಸೆಕೆಂಡ್ ಇಯರ್ ಮುಗ್ದತ್ತೆ ನಮ್ದ್ರಿ.
SSLC ಮುಗ್ದೈತಿ, ಸೆಕೆಂಡ್ ಇಯರ್ ಮುಗ್ದೈತ್ರಿ.
ಹ್ಞೂ ರೀ.
ಅಂದ್ರ ನಿಮ್ ಮ್ಯಾಲ ಕೇಸ್ ಆಗಿದ್ದಕ್ಕ KSRTC ಇಂದ ನಿಮ್ನ.
ಬರ್ತದ ನೌಕರಿ ರೀ, ಖಾಲಿ ಕುಂದ್ರಿ ಅಂತ ಗಾಡಿ ಹೊಡ್ದು.
ಹಾ ರೀ. ಹಾ ಹಂಗೆ. ಎಷ್ಟು ದಿನ ಆಯ್ತ್ರಿ ನೀವು ಬಂದು ಹುಬ್ಳಿಗೆ ಇಲ್ಲಿ?
3 ದಿವ್ಸ ಆತನ.
3 ದಿನ ಆಯ್ತ್ರಿ. ಅಲ್ರಿ, ಮನಿ ಮತ್ತ ನಿಮ್ಮ ಮಕ್ಕಳು?
ಒಬ್ಬಾಕಿ ಮಗಳ ಅದಾಳ್ರಿ ಅಣ್ಣ.
ಒಬ್ಬಾಕಿ ಮಗಳ ಹೌದ್ರಿ. ಹಾ, ಏನ್ ಮಾಡ್ತಾರ್ರಿ ಅವರು?
ಸ್ಫೂರ್ತಿ ಅಂದ್ರ ಅಲ್ಲಿ ಪಂಚಾಯತಿ ಕಂಪ್ಯೂಟರ್ ಮುಗ್ದತ್ರಿ.
ಹಾ ಹಾ ರೀ.
ಹ್ಞೂ ರೀ, ಅಲ್ಲಿ ಕೆಲ್ಸಕ್ಕೆ ಹೋಗ್ತ ಹರ್ಗೊಪ್ದಾಗ್ರಿ, ಬೈಲುಂಗ್ರಿ, ಹರ್ಗೊಪ್ದಾಗ ಅಲ್ಲಿ ಕೆಲ್ಸಕ್ಕೆ ಹೋಗ್ರಿ.
ಹಾ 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 ರೀ.
ಅಂದ್ರ ನಮ್ಮ ಸೊಸಿ ಕೊಟ್ಟೇವ್ರಿ ಅಲ್ಲಿ, ಅಲ್ಲೇ ಹೋಗ್ರಿ ಅವ್ರು.
ಹಾ ಹಾ. ಹೌದೇನ್ರಿ?
ಹ್ಞೂ ರೀ. ಮತ್ ಸಂಗೊಳ್ಳಿಯಾಗು ನಮ್ ಬೀಗ್ರ ಅದಾರಿ.
ಹೌದ್ರಿ.
ಬೈಲುಂಗ್ಲ ಸಂಗೊಳ್ಳಿ ರೀ, ಅಲ್ಲಿ ನಮ್ ಬೀಗ್ರ ಅದಾರಿ.
ಹಾ ರೀ. ಹ್ಮ್ ಹ್ಮ್. ಒಳ್ಳೇದ್ರಿ. ನಾ ಹೇಳ್ತೇನ್ರಿ ನಿಮ್ಗ, ಅಲ್ಲಿ ಬೇಕಾದ್ರೆ ಹೋಗಿ ನಿಮ್ ನಂಬರ್ ಕೊಟ್ರಿ ನಾ ಹೇಳ್ಕೊತೇನ್ರಿ.
ಹೇಳ್ರಿ ಹಾ ಆಯ್ತು.
ಆದ್ರ ನಮ್ಮ ಮೇಡಮ್ ಅವ್ರ ಪರಿಚಯದವ್ರು ಬೇಕಾದ್ರೆ ಅಲ್ಲಿ ಕಂಪ್ನ್ಯಾಗ ಕೆಲಸ ಖಾಲಿ ಇದಾವ.
ನನ್ನ ನಂಬರ್ ನೀವು ನಿಮ್ ನಂಬರ್ ಸೇವ್ ಮಾಡ್ಕೊರಿ.
ಆಯ್ತು, ನಾ ನಿಮ್ಗೆ ಹೋದ ತಕ್ಷಣ ನಿಮ್ ಅಲ್ಲಿ ಬೇಕಾದ್ರೆ ಬಿಡ್ತೇನ್ರಿ ನಿಮ್ಗ.
ಆಯ್ತು, ನಿಮ್ ನಂಬರ್ ತಗೋರಿ, ನನ್ನ ನಂಬರ್ ರೀ ಹತ್ರಿ.
ಹಾ ಹಾ ರೀ.
ನೀವು ಹಿಂಗ ಶಿವು ಅಂತಂದ್ರಿ ನನಗೆ ಗೊತ್ತಾಕತ್ತಿ.
ಆಯ್ತು ಆಯ್ತು.
ಹ್ಞೂ ಹತ್ರಿ ಹತ್ರಿ ಹಿಂಗ
ನಿಮ್ಮ ಊರು ಯಾವ ಸರ?
ಸಿರ್ಕೊಳ ಅಂತ ಹೇಳ್ರಿ.
ಶಿರ್ಕೋಳ ಅವ್ರಿ.
ಹ್ಞೂ, ಎಲ್ಲಾ ಅದ ನೋಡ್ರಿ, ಏನ್ ಬೇಕು ಕೇಳ್ರಿಪ್ಪ.
ಶಿರ್ಕೋಳಿಂದ ಇಲ್ಲಿ ಹುಬ್ಳಿಗೆ ಗಾಡಿ ಹೊಡ್ಯಾಕ ಬಂದಿರಿ, ಆದ್ರೆ ಯಾವ ಕೆಲಸ ಸಿಕ್ಕಿಲ್ರಿ.
ಇಲ್ರಿ.
ಆಯ್ತು ಆಯ್ತ್ರಿ, ನಿಮ್ಮನ್ನ ಕರ್ಕೊಂಡ್ ಹೋಗಲ್ ಬಿಡ್ತೇನ್ರಿ.
ಹ್ಞೂ ರೀ,
ನಿಮ್ ನಂಬರ್ ಅಂತ ಹೊಡೆದೇನ್ರಿ, ಸೇವ್ ಮಾಡ್ಕೋರಿ. ಅಲ್ಲಿ ಹೋಗಿ ನಿಮ್ಗೆ ಕಾಲ್ ಮಾಡ್ತೇನ್ರಿ. ಹೋಗಿ ನೀವು ಬೇಕಾದ್ರೆ ಮೇಡಮನ್ನ ಭೇಟಿಯಾಗಿ ಅಲ್ಲಿ ಕೆಲಸ ಮಾಡೋರಂತೆ ಆದ್ರೆ.
ಆಯ್ತು ಆಯ್ತು ಆಯ್ತು.
ಹೌದ್ರಿ, ಸರಿ. ಎಷ್ಟ್ ಜನ ರೀ ನಿಮ್ಮ ಮನ್ಯಾನವ್ರಿ ಎಲ್ರು ಕುಟುಂಬಸ್ಥರ್ರಿ?
ನಮ್ಮ ಅಪ್ಪರ್ ಇಲ್ರಿ, ಅವ್ವಾರ ಒಬ್ರು ಇದಾರೆ.
ಹಾ ರೀ.
ಅವ್ವ ಅದಾಳ್ರಿ, ಅವ್ವ ಅದಾಳ, ಮಗಳು ಅದಾಳ್ರಿ.
ಅದಾರ್ರಿ. ಮಗಳ ಅದಾರ್ರಿ.
ಹ್ಞೂ ರೀ, ಅಷ್ಟೇ, ಮತ್ತೇನಿಲ್ರಿ.
ಹಾ. ಓ ಓಕೆ ಫ್ರೆಂಡ್ಸ್, ಹುಬ್ಳಿಯಿಂದ ಹುಬ್ಳಿ ಅಟ್ ನಿಮ್ದು ಯಾವ್ದು ನವಲ್ಗುಂದ ಅಂದ್ರಲ್ಲ ಸರ್?
ಹ್ಞೂ,
ನವಲ್ಗುಂದಿಂದ ಹುಬ್ಳಿವರೆಗೂ ಬಂದಿದಾರ. ಇರ್ಲಿ. ಎಷ್ಟು 2 ದಿನ ಆಯ್ತಾ ಸರ್ ಬಂದ್ ನೀವು?
2 ಇವತ್ತು 3 ದಿವಸ.
ಮೂರನೇ ದಿನ ರೀ.
ಹ್ಞೂ, ಅಲ್ಲಿ ಗ್ಯಾರೇಜ್ನಾಗ ಮಕ್ಕೊಂಡ್ರಿ.
ಎಲ್ಲಿದ್ರಿ ಸರ್ 3 ದಿನ? ಗ್ಯಾರೇಜ ಮಲ್ಕೊಂಡಿದ್ರ? ಓ ಆಯ್ತಾಯ್ತು. ಇಲ್ಲ ಇಲ್ಲ ಸರ್, ಹೇಳ್ರಿ ಹೇಳ್ರಿ, ಆರಾಮ್ ಸೈಡ್ ಹೋಗುನು ಹೇಳ್ರಿ, ನಾ ಕರ್ಕೊಂಡೋಗಿ ಬಿಡ್ತೇನೆ ಹೇಳ್ರಿ. ಆಯ್ತು ರೀ. Hubli KSRTC.
ಆಯ್ತ್ರಿ ತೋರಿ, ಹೋಗುಣ್ ತೋರಿ, ಹಂಗೆ ಅಳ್ಬೇಡ್ರಿ, ಹೋಗುಣ್ರಿ. ಬೇಕಾದ್ರೆ ಅಲ್ಲೇ ನಿಮ್ಮ ಬೈಲಹೊಂಗಲ ಸನೆ ಆಗತ್ತೆ ಹೆಂಗಾರ ರೀ, ನಿಮ್ಮ ಅಲ್ಲಿ ಇಳಿಸ್ಬೇಕಾದ್ರೆ ಬಸ್ಸಿಗೆ ಹತ್ತಿಸ್ತೇನೆ ಹೋಗಕ್ರಿ ಆದ್ರೆ.